ಈಗಾಗಲೇ ಬಿಡುಗಡೆಗೊಂಡಿರುವ ತುಳು ಚಲನಚಿತ್ರ ಅನಾರ್ಕಲಿ ಶುಕ್ರವಾರದಂದು ಉಡುಪಿಯ ಕಲ್ಪನಾ ಚಿತ್ರಮಂದಿರದಲ್ಲಿ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ಹರ್ಷಿತ್ ಸೋಮೇಶ್ವರ ಹೇಳಿದ್ದಾರೆ ಅವರು ಉಡುಪಿಯ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು ಇದೇ ಸಂದರ್ಭದಲ್ಲಿ ಸಂಗೀತ ನಿರ್ದೇಶಕ ರೋಹಿತ್ ಪೂಜಾರಿ ಕಲಾವಿದೆ ವಾಸಲೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು

అజయ్ శోక్ రాజ్ పావురు హీరో అధురాజే హీరోయిన్ అంచిన తులరామానికి అవీంద్ర బలర్ ఆయన ఒక నవీన్ పడిల్ దీపక రేమాజే ఆయన ఒక రవిరామ కొంచెం చిన్న ప్రముఖ సినిమా సో బర్బీ వల్ల రిలీజ్ అవ్వం